ಅಂತ.
ಹೌದು ಹೌದು, ಯಾರಪ್ಪ?
ಯೋಗಳ ನೀವೇನೇ ದಗದ ಮಾಡಿದ್ರು ಒಂದ್ ಸ್ವಲ್ಪ ಶಾಂತದಿಂದ ಮಾಡ್ರಟ್ಟೆ.
ಎಲ್ಲ ಆಡ್ ದಂಗಲ್ ಇರುದೇ ಅವ್ರದು. ಲಕ್ಷ್ಮಿ ವಾರ ಅವ್ರ ವಾರ ಮತ್ ದೇವ್ರ ವಾರದ ಅವ್ರೇ ಕಪ್ಕೊಂಡಿರ್ತಾರ.
ಅದಕ್ಕ ಮಹೇಶ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ನನ್ನಪ್ಪ ಗುರುಗೌರಿಯ ಸೋಮಲಿಂಗನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ದೀರ್ಘ ಪ್ರಣಾಮಗಳನ್ನು ಅರ್ಪಿಸುತ್ತ,
ಹೌದು. ಹಾ, ಏನಾತು? ಯಾರಪ್ಪ? ಹೌದಪ್ಪ, ಹೌದು ಹೌದು.
ಅದೇ ಯಾವ ನನ್ನ ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದಲ್ಲಿ ಆಸನೆಯನ್ನು ಹಾಕಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು, ಯಾರಪ್ಪ ನಮ್ಮಪ್ಪ?
ಸಾವಿರ ಕಂಬಳಿಯ ಸರದಾರನಾಗಿರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ತ್ರಿಕರ್ಣ ದೀರ್ಘ ದಂಡವತ್ತ ಪ್ರಣಾಮಗಳನ್ನು ಅರ್ಪಿಸುತ್ತ,
ಹೌದಪ್ಪ, ಹೌದು ಹೌದು.
ಅದೇ ಯಾವ ನನ್ನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕುಂಚನೂರ ಗ್ರಾಮದಲ್ಲಿ ಎಂಬಾಗಿ ವಾಸನೆಯನ್ನಾಗಿರ್ತಕ್ಕಂಥ ನನ್ನಪ್ಪ
ಯಾರಪ್ಪ ನಮ್ಮಪ್ಪ?
ಯಾವ ನನ್ನಪ್ಪ ಮಾಧುಲಿಂಗನ ಪಾದಕ್ಕೂ ಕೂಡ ತ್ರಿಕರ್ಣ ದೀರ್ಘ ದಂಡವತ್ತ ಪ್ರಣಾಮಗಳನ್ನು ಅರ್ಪಿಸುತ್ತ,
ಹೌದಪ್ಪ ಹೌದು.
ಅದೇ ಯಾವ ನನ್ನ ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ ಸುಕ್ಷೇತ್ರ ಬೆವರಿಗೆ ಗ್ರಾಮದಲ್ಲಿ ಎಂಬಾಗಿ ವಾಸನೆಯನ್ನಾಗಿರ್ತಕ್ಕಂಥ ನನ್ನಪ್ಪ
ಯಾರಪ್ಪ ನಮ್ಮಪ್ಪ?
ಅವತಾರ ಉದಿಸಿದ ದೇವೇಂದ್ರ ಬಿಳಿ ಅನಿಸಿದ ಆಚಾರ್ಯಗೌಡ ಸೋಮನ ಮತ್ತೆ ಕಡಿಯುತ್ತ ಕಣ್ಣು ಮುತ್ತನಿಗಾದ್ರೂ ಕೂಡ ಒಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತ
ಹೇಳುತ್ತಾ ಹೇಳುತ್ತಾ.
ಅದೇ ಯಾವ ನನ್ನ ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ ಉಮದಿಯ ಗ್ರಾಮದಲ್ಲಿ ಎಂಬಾಗಿ ವಾಸನೆಯನ್ನಾಗಿರ್ತಕ್ಕಂಥ ನನ್ನಪ್ಪ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧನಾಗಿ ಅನಿಸಿಕೊಂಡಿರ್ತಕ್ಕಂಥ ಮಲಕಾರ ಸಿದ್ದೇಶ್ವರ ಪಾದಕ್ಕ ಕೂಡ ತ್ರಿಕರ್ಣ ದೀರ್ಘ ದಂಡವತ್ತ ಪ್ರಣಾಮಗಳನ್ನು ಅರ್ಪಿಸುತ್ತ,
ಯಾರಪ್ಪ ನಮ್ಮಪ್ಪ? ಹೌದಪ್ಪ, ಹೌದ ಹೌದಾ.
ಈ ಮ್ಯಾಳಿಗೆ ಆರಾಧ್ಯ ದೈವ ಆಗಿರ್ತಕ್ಕಂಥ ಯಾವ ನನ್ನ ನೂತನ ಚಡಚಣ ತಾಲೂಕಿನ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಕಾತ್ರಾಳ ಗ್ರಾಮದಲ್ಲಿ ಎಂಬಾಗಿ ವಾಸನೆಯನ್ನಾಗಿರ್ತಕ್ಕಂಥ ನನ್ನ ತಾಯಿ
ಹೌದು ಹೌದು, ಯಾವದಪ್ಪ? ಯಾರಪ್ಪ ನಮ್ಮ ತಾಯಿ?
ಕರೆಯುವ ತಾಯಿ ಮತ್ತು ಕಂಠಿಸಿದ್ಗಾದ್ರೂ ಕೂಡ ಒಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತ ಮಹೇಶ,
ಹೇಳುತ್ತಾ ಹೇಳುತ್ತಾ.
ಅದೇ ಯಾವ ನನ್ನ ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ
ಇದು ಯಾವುದು?
ಆಕಳವಾಡಿ ಮತ್ತು ಕಾತ್ರಾಳ ನಟ್ಟ ನಡಬರ್ಕ ಈ ಜಾತ್ರೆಗೆ ಕಾರಣೀಕರ್ತಳಾಗಿರ್ತಕ್ಕಂಥ ನನ್ನ ತಾಯಿ.
ನೋಡು, ನಮ್ಮ ತಾಯಿ ಹಂಗ ನಡೆದಳ, ಆಚಿಕ್ ಊರ ಆಚಿ ನಡಬರ್ಗ ತಾಯಿ ನಡೆದಳ, ಹಂಗ ನಡೆದಳ ತಾಯಿ.
ಅದಕ್ಕ ನನ್ನ ತಾಯಿ ಯಾರಪ್ಪ ಅಂತ ಕೇಳಿದ್ರೆ ಲಕ್ಷ್ಮೀ ತಾಯಿಗಾದ್ರೂ ಕೂಡ ಒಂದು ಸಾರಿ ನಮಸ್ಕಾರಗಳನ್ನ ಹೇಳುತ್ತ
ಹೇಳುತ್ತಾ ಹೇಳುತ್ತಾ.
ಮಹೇಶ, ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ
ಹೌದು, ಏನಾಗಿದ್ರಪ್ಪ? ಇವತ್ತು ದಿವಸ ಏನಾಗಿದ್ರಪ್ಪ?
ಹಾಡುವಂತ ಹಾಡೋರಿಗೆ ಏನಾಗೈತಿಪ್ಪ ಅಂದ್ರೆ ಒಟ್ಟಿದೊಂದು ಜ್ವಾಳದ ಸುಗ್ಗಿ ಆದಂಗಾಗ್ಯದ.
ಜಾಳ ಸುಗ್ಗಿ ಅಂದ್ರೆ ಏನಪ್ಪ? ಜೋಳ ಬೀಸ್ತೀರ ನೀವು?
ಹಂಗಲ್ಲ ಹೊಮಗನ.
ಮತ್ತೆ ಯಾನ್ ಮಾಡ್ತೀರಿ?
ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಶ್ರಾವಣ ತಿಂಗಳು ಎಂದು ಚಾಲು ಆಗ್ಯದ ಎಡಬಿಡದೆ ಕಾರ್ಯಕ್ರಮ ಇರುವುದರಿಂದ.
ಹೌದಾ?
ಯಾಕೆ ಎಡಬಿಡದೆ ಕಾರ್ಯಕ್ರಮ ಶ್ರಾವಣ ತಿಂಗಳದಾಗ ಯಾಕೆ ಹಚ್ತಾರ ಮತ್ತೆ ಎಲ್ಲಾ ಟೈಮ್ದಾಗ ಯಾಕೆ ಹಚ್ಚಂಗಿಲ್ಲ?
ಮತ್ ಈಗ ಯಾಕೆ ಹಚ್ತಾರ, ಅವ ಯಾಕೆ ಹಚ್ತಾರ?
ಇವತ್ತಿನ ದಿವಸ ನೀ 12 ತಿಂಗಳ 11 ತಿಂಗಳ ಪ್ರಪಂಚ ಮಾಡ್ತಿ ಮಹೇಶ.
ಹೆಂಡ್ರ ಮಕ್ಕಳು, ನನ್ನ ಮಕ್ಕಳು, ರೊಟ್ಟಿ ನಂದು, ಕುರ್ಚಿ ಮೇಲೆ ಕುಣ್ಣೋರು ಎಲ್ಲಾರು ನನ್ನವರು.
ಏ ಮಗನ, ಓಟ್ ಬಹಳ ಹೋಗಬೇಡ.
ಎಲ್ಲ ಓಟ್ ಹೋಗ್ಬೇಕಂತ
ಅದಕ್ಕೆ ಇವತ್ತಿನ ದಿವಸ 11 ತಿಂಗಳ ಪ್ರಪಂಚ ಮಾಡುದು ಅಟ್ಟೆ. ಇವತ್ತು ಶ್ರಾವಣ ತಿಂಗಳದಾಗ ಒಂದು ತಿಂಗಳದಾಗ ಏನೈತಲ್ಲ,
ಏನ್ ಮಾಡ್ಕೋಬೇಕು ನಾವು? ಸರಿ ಬಂದಿಲ್ಲಿ
ಇವತ್ತಿನ ದಿವಸ ಎಲ್ಲಿ ಪ್ರವಚನ ಆಗಲಿ, ಭಜನ ಆಗಲಿ, ಕೀರ್ತನ ಆಗಲಿ, ಡೊಳ್ಳಿನ ಹಾಡಿಕೆ ಆಗಲಿ
ಅದ ಏನತ್ತದ
ನಡೆದಿರ್ತಾವಲ್ಲ, ಅಲ್ಲಿ ಹೋಗಿ ಜೋರ್ ಕರ್ತ ನಿಮ್ಮ ನಾಲ್ಕು ನುಡಿ ಸಫಲ ಮಾಡ್ಕೊಂಡ್ರಪ್ಪ ಅಂದ್ರೆ ಕೇಳಿ ನಿಮ್ಮ ಜನ್ಮದಾಗ 11 ತಿಂಗಳೇನು ಮಾಡಿರ್ತಕ್ಕಂಥ ಪಾಪದ ಗಂಟೆ ಏನದಲ್ಲ ಅದು ನಶಿಸಿ ಹೋಗ್ತದ ತಿಳಕಿರಂದ್ರೆ ಹೇಳುವಂತ ಮಾತನ್ನ ಹೇಳಿ ಮಹೇಶ.
ಏನತ್ತದ? ಹೌದ್ ಹೌದ್, ಏನ್ ಮಾಡ್ಬೇಕ್ರಪ್ಪ?
ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಎಡೆಬಿಡದೆ ಕಾರ್ಯಕ್ರಮ ಇರುವುದನ್ನ ನಾವು ಹಾಡ್ತಿರ್ತಕ್ಕಂಥ ಹಾಡಿನಲ್ಲಿ ಆಗ್ಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ ಆಗ್ಲಿ, ಹೇ
ಅದಕ್ಕೆ ನಮ್ಮ ಡೋಳು ಮಾಡಿ ಮನೆ ಅದಕ್ಕೆ ನಿದ್ದೆ ಹೆಚ್ಚಾಗಿ ಹಿಂಗ್ ಮಾಡ್ದ.
ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ ಲೋಪದೋಷಗಳನ್ನ ಆಗ್ತಾವ ಮಹೇಶ.
ಹೌದು ಹೌದು
ಯಾಕಪ್ಪ ಅಂದ್ರೆ ನಡೆಯುವಂತ ಮನುಷ್ಯನಿಗೆ ಎಡುತ್ತಾನ, ಸುಮಕುತ್ತವ್ರು ಎಡವಂಗಿಲ್ಲ.
ಹೌದು
ಅದಕ್ಕೆ ಯಥಾ ಪ್ರಕಾರ ಏನೇ ತಪ್ಪು ತಡೆಗಳ ಆದ್ರೂ ಕೂಡ ಯಾವ ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ ಮಾಡಿಗಾಳ ಗ್ರಾಮದಲ್ಲಿ,
ಹೌದು ಹೌದು. ನಮ್ಮ ಹೊಸಲಿ ಅವರು ಬೆಚ್ಚಗಾತ ಹೊಸಲಿ ನಮ್ ಮ್ಯಾನ್ ಡಬ್ಬಿ ಹಾಕ್ರಿ. ಏನ್ ಮಾಸ್ತರ್ಗಳು, ಏನ್ ಮೈಕ.
ಯಾವ ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ ಮಾಡಿಗಾಳ ಗ್ರಾಮದ ಹಿರಿ ಕಲಾವಿದರಾಗಿರ್ತಕ್ಕಂಥ ನಮ್ಮ ಬೀರು ಅಣ್ಣವರು
ಹೌದು ಹೌದು ಹೌದು, ಬೇರೆಯವರು
ಮುಮ್ಮ್ಯಾಳ ಅವ್ರು ಅಚ್ಚಿ ಕಡೆ ಹಾಡ್ತಾರೆ, ಇಚ್ಚಿ ಕಡೆ ಏನೈತಲ್ಲ ನಮ್ಮ ಮಾನಂದಕ್ಕವ್ರು ಹಾಡ್ತಾರ.
ಹಾ ಹಾಡ್ತಾರಪ್ಪ
ಏನೇ ಹಾಡುವಂತ ಹಾಡಿನಲ್ಲಿ ಆಗ್ಲಿ ಕೂಡ ಲೋಪದೋಷಗಳಾದ್ರೆ ಇವೆರಡೂ ಮಕ್ಕಳು ನಿಮ್ಮದೇ ತೇಳಿ ತಿಳ್ಕೊಂಡು 5-6 ಗಂಟೆ ತನ ಈ ಲಕ್ಷ್ಮೀ ಜಾತ್ರೆಯನ್ನ ವಿಜೃಂಭಣೆಯಿಂದ ನಡೆಸಿಕೊಡ್ತೀರಿ ಅಂತೇಳಿ ಎಲ್ಲರಿಗೂ ಮತ್ತೊಮ್ಮೆ ಮಗನೊಮ್ಮೆ ಕೈಯನ್ನು ಮುಗಿದು ಮಹೇಶ, ಇವತ್ತಿನ ದಿವಸ
ತಿಳ್ಕೊಂಡು. ಹೌದು ಹೌದು ಹೌದು. ಇವತ್ತಿನ ದಿವಸ ಆಯಾರ ಮಾಡ್ಕೊಳ್ಳೋದು.
ಏ ಮಗನ, ಯಾಕಪ್ಪ ಅಂದ್ರೆ ಇವತ್ತು ಲಕ್ಷ್ಮೀ ತಾಯಿ ಅಂದ್ರೆ ಎಂತಕ್ಕಿ?
ಮತ್ತ ಪೈಲೆ ಎಂತಕ್ಕಿ ತಾಯಿ ಆಯಾರ ಮಾಡ್ಕೋತ್ರಿ. ಮತ್ತ ತಾಯಿ ನಾನು ಹೇಳಕ್ಕಿಲ್ಲ ಏನ್
ಏ ತಡಿಯೋ, ನೀ ಬಹಳ ಓಟ್ ಮಾಡಬೇಡ, ಓಟ್ ಮಾಡಿ ಆ ಪರಸು ಮಾಸ್ತರನ ಕೈ ನನಗೆ ಸಿಗಿಸಬೇಡ.
ನನಗ್ ಗೊತ್ತು ಪರ್ಸು ಮಾಸ್ತರ, ನೀವೆಲ್ಲ ಗೊತ್ತು, ಒಟ್ಟು ಹೇಳ್ರಿ ನೀವು
ಅದಕ್ಕೆ ಇವತ್ತು ಲಕ್ಷ್ಮೀ ತಾಯಿ ಇಟ್ಟು ವಿಜೃಂಭಣೆಯಿಂದ ಜಾತ್ರೆ ಆಗಬೇಕಾದ್ರೆ ಪ್ರಥಮವಾಗಿ ಯಾವ ನಮ್ಮ ಭೀಮರಾಯ ಕಾಕ ಆಗಲಿ, ಇವತ್ತಿಲ್ಲಿ ಕೂಡಿರ್ತಕ್ಕಂಥ ಮಾವಿನ ಮರದ ತೋಟದ ವಸ್ತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಕಮಿಟಿಯವರಾಗಲಿ, ಒಂದು ದಿವಸ ಏನಾಗಿತ್ತಪ್ಪ ಅಂದ್ರೆ ಇದೇ ಲಕ್ಷ್ಮೀ ತಾಯಿ ಬಳಿ ಬಂದಕ್ಕಿರಂದ್ರ ಅನ್ನ ಪ್ರಸಾದ ಮಾಡಿ ಹುಡುಗರೆಲ್ಲರೂ ಕೂಡಿಕಿರಂದ್ರ ಅನ್ನ ಪ್ರಸಾದ ಮಾಡ್ಬೇಕು, ಯಾಕೋ ನಮ್ಮ ತಾಯಿ ಮಳಿ ಕೊಡಲ್ಲ ಅಂತೇಳಿ ಅನ್ನ ಪ್ರಸಾದ ಮಾಡಿದ್ರು.
ಏನ್ ಮಾಡ್ಬೇಕು. ಹೌದು ಹದಾ ಯಾರು ಅವಾಗ
ಅನ್ನ ಪ್ರಸಾದ ಮಾಡಿದ ದಿವಸ ತಾಯಿ ಮಳಿ ಕೊಟ್ಟಾಳ.
ನಮ್ಮ ತಾಯಿ ಲಕ್ಷ್ಮಿ ಹೆಚ್ಚಿನ ತಾಯಿಗೆ.
ಅವತ್ತಿನ ಹಿಡಿದ ಗುಡಿ ಕಟ್ಟಡ ಮಾಡಬೇಕಂತೇಳಿ ಮನುಷ್ಯನೊಳಗ ಭಾವಕ್ಕೆ ಭಕ್ತರ ಮನಸ್ಸಿನೊಳಗ ಸಂಕಲ್ಪ ಇತ್ತು. ಗುಡಿ ಕಟ್ಟಡ ಮಾಡ್ಲಿಕ್ಕೆ ಚಾಲು ಮಾಡಿದ್ರು.
ಹೌದಾ, ನೀ ಪವರ್ ಆಗ್ಬೇಕು ದೇವರ ಬಳಿ.
ಅಲ್ಲಿ ಹಿಡಿದು ಗುಡಿ ಚಾಲು ಆಗಿ ಕಿರಂದ್ರ ಭೀಮರಾಯ ಕಾಕ ಅಂದ್ರ ನನಗೆ ಏನಂತ ಏನಿದ್ರು ಬಾಬಾ ಉಗಾದಿಗೆ ಶಾಂತಿ ಮಾಡಬೇಕಾಗ್ಯದಂದ್ರು.
ಏನಂತ?
ಉಗಾದಿಗೆ ಹೋಯ್ತು, ಮುಂದೆ ಗುಡಿ ಮುಗಿಲಿಲ್ಲ.
ಹೌದ ಹೌದ್, ಮುಂದೇನಾತು?
ಮುಂದೆ ಶ್ರಾವಣ ತಿಂಗಳು ಬತ್ತು. ಶ್ರಾವಣ ತಿಂಗಳು ಬರ್ನ ಭೀಮ್ರೇಕಕ್ಕ ಅಂತ ಮತ್ತವ್ರು ಬಾಬಾ ಏನಾರ ಶ್ರಾವಣ ತಿಂಗಳ ಮಾಡ್ಬೇಕಂತ ಖರೆ ತಾಯಿ ಲಕ್ಷ್ಮಿ ಜಾತ್ರೆ ಮಾಡ್ಕೊಳ್ಕಿದ್ರ ಮಾಡ್ಕೋತಾಳ ಬಾಬಾ ಅಂತಂದ.
ನಮ್ಮ ಕೈಯಾಗ ಏನಿಲ್ಲೋ ಮುತ್ತು ಮಾಸ್ತರ್ ಅಂದಿರ್ಬೇಕು.
ಹಾ, ನನ್ನ ಕೈಯಾಗ ಏನಿಲ್ಲ ನನಗಜ್ಜಿಗೆ ಆ ಏಳಿಗೆ ಕಕ್ಕ ತಾಯಿ ಮಾಡ್ಕೊಳಕಿದ್ರ ಮಾಡ್ಕೋತಾಳೆ ಅಂದ್ರು. ಎಲ್ಲಾರು ಕಮಿಟಿ ಅವರು ಮಾವಿನ ಮರದವ್ರು ಎಲ್ಲಾರು ಕೂಡಿದೆ ಗುಡಿಯಾಗ ಕೂತು 8ನೇ ತಾರೀಕು ಫಿಕ್ಸ್ ಜಾತ್ರೆ ಮಾಡಿದ್ರು.
ಏನ್ ಮಾಡ್ತಾರ?
ಕಳಸಕ್ಕ ಆರ್ಡರ್ ಕೊಟ್ರು.
ಅದಾ
ಕೊಟ್ಟ ಬಳಕ ನಿನ್ನೆ ಹೊತ್ತು ಮುಳುಗಿ ಮೊನ್ನೆ ದಿನ ಹರಿಯಾಗೆದ್ದ ಕಾಕಂದ ಫೋನ್ ಬತ್ತು.
ಏನಂತ?
ಬಾಬಾ ಹಚ್ಚಿ ಮಳಿ ಸುರಿಲಕತ್ತದ, ಒಟ್ಟ ಮಳಿ ನಿಂದ್ರಲಾಗ್ಯದ, ಎಲ್ಲಿ ತಾಯಿ ಜಾತ್ರೆ ಕ್ಯಾನ್ಸಲ್ ಮಾಡ್ಕೋತಾಳೆ ಅನ್ನೋ ತಿಳ್ಕಿರಿಂದ್ರ ಸಂಕಲ್ಪ ಮಾಡಿದ ಬಾಬಾ ಅಂತಂದ.
ಒಂದು ಮೈ ನಿಂದ್ರಲಾಗ್ಯದ. ಅವಾಗೇನ್ ಹೇಳ್ತೀನಿ?
ಅವಾಗ ನಾ ಕಾಕ ಹೇಳ್ದ, ತಾಯಿ ಮನಸ್ಸಿನಾಗ ಸೇರ್ಕರ್ತ ಜಾತ್ರೆ ಮಾಡ್ಕೊಳ್ದಿದ್ರ ಮಾಡ್ಕೋತಾಳ, ಇಲ್ಲಂದ್ರ ಬಿಡ್ತಾಳ ಕಾಕ, ಒಟ್ಟೆ ವಿಚಾರ ಮಾಡಬೇಡ.
ಇಲ್ಲಂದ್ರ
ಇವತ್ತು ಏನ್ ಅರ್ಬಿ ಸಂತಿ ಮಾಡಿದಲ್ಲ ಮನೆಯೊಳಗ ಕಟ್ಟಿಡು ಕರೆ ತಾಯಿ ಜಾತ್ರೆ ಮಾಡ್ಕೋತಾಳ, ನೀ ಒಟ್ಟ ವಿಚಾರ ಮಾಡಬೇಡ.
ಅದ
ಎಷ್ಟು ಸುರಿತದ ಸುರಿಲಿ, ಮಳಿ ಆದ್ರೆ ಕೆಟ್ಟಲತ್ತ ಮಗ, ಉಂಡ್ರ ಕೆಟ್ಟಲ್ಲತ್ತ.
ಅದ ಮಳಿನೇ ಆಡ್ದೆ ಮಳಿನೇ ಬಂದಿಲ್ಲ ಅದು.
2 ದಿವಸ ಐತಿ ಇವತ್ತು ಎಲ್ಲಾ ಕಡೆ ಹತ್ಯದ ಕರೆ ಮಳಿ ನಮಗಾಗಿಲ್ಲಿದು.
ಯಾವ್ದು ಜಾತ್ರೆ ಬೀಳ್ತದ ಮಳಿ ಏನ?
ಯಾಕಪ್ಪ ಅಂದ್ರೆ ನಿನ್ನೆ ಮದ್ದಿಂದಾಗ ಕುಂಭದ ಸೀರೆ ಎಲ್ಲ ನಿನ್ನೆ ಮದ್ದಿಂದಾಗ ಮಳಿ ಬಿಡೋಣ ಗಜಿಗೆ ಎಲ್ಲರಿಗೂ ಸೀರೆ ಹಂಚಾರ
ಹಾ ಅಂದು ಅಂದಲ್ಲ ಹಂಚ
ಖರೆ. ಯಾಕಪ್ಪ ಅಂದ್ರೆ ಲಕ್ಷ್ಮೀ ತಾಯಿ ಅದು ಜಾತ್ರೆ ಮಾಡ್ಕೊಳಕಿನೇ ಅದಾಳ, ಮಾಡ್ಕೊಂಡ ತೀರ್ದಳಕಿ.
ಅದ ಅಂದು ಮತ್ತ ಶಕ್ತಿ ಇದ್ದರೆ ಮಾಡ್ಕೋಬೇಕು, ಇಲ್ಲ ಸುಮ್ ಮಾಡ್ಕೋತಾರ ಏನು?
ಹೆಂಗತಿ ಆಟ ತಾಯಿ ಮೇಲೆ ತಾಕತ್ತಾದ ಮಹೇಶ.
ತಾಕತ್ತಿರ್ಬೇಕು. ಹೌದು.
ಇವತ್ತಿನ ದಿವಸ ಮಹೇಶ ಸರಿಜೋಡಿ ಕಲಾವಿದರ ಕಡೆ ಬರುವಾಗ ಅದಕ್ಕೆ ಜ್ಞಾನಿಯಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಹಾ ಹಾ ಬರ್ಲಿಲ್ಲ, ಒಳ ಬರ್ಲಿಲ್ಲ. ಏನ್ ಹೇಳ್ರಪ್ಪ ಮಾತ್ಮಾರು?
ಅರಿವಿನ ದುಡ್ದವ ಆಗೇನ ಅರಸ, ಗರ್ವಿಲ ದುಡ್ದವ ಹೊಂದೇನ ನಾಸ.
ನಾಶ
ಅರಿವಿನ ದುಡ್ದವ ಆಗೇನ ಅರಸ, ಗರ್ವಿಲ ದುಡ್ದವ ಹೊಂದೇನ ನಾಸ. ತಾಯಿ ಲಕ್ಷ್ಮೀ ತಾಯಿ ಎಂದು ನಡೆದವ ಜಗದಾಗ ಆಗೇನ ಪಾಸ ಅಂತ ಹೇಳ್ತಾರೆ.
ಅಂದ ಒಟ್ಟು ಲಕ್ಷ್ಮೀದೇವಿ ನಂಬಿ ನಡ್ರಿ ನೀವು ಮಳಿ
ಇವತ್ತಿನ ದಿವಸ ನಿಮಗೆ ಭಾವಿಕ ಭಕ್ತರಿಗೆ ಒಂದೇ ಮಾತು ಹೇಳೋದ, ಲಕ್ಷ್ಮೀ ತಾಯಿ ಮ್ಯಾಗ ಏನೋ ಕಾಡು ಕಂಟಕ ಬಂದ್ರ ಸಕತ ಏ ಮಗನ ಬಾಳ್ ಓಟ್ ಮಾಡಬೇಡತ್ ನಾ ಯಾಕೆ ಹೇಳಕತ್ತಿದ್ ನಿನಗ.
ಏನಂತ? ಹೌದು, ಒಳಗ ಗಂಡ್ರು ಒಳಗ ತಾರು ಯಾಕ?
ಇವತ್ತಿನ ದಿವಸ ಲಕ್ಷ್ಮೀ ತಾಯಿ ಮೇಲೆ ಬಂದು ಎಲ್ಲಾರು ಅಡ್ಕಂಬರಂಗ್ ಕೂಡಿ ಜಾತ್ರೆ ಠರಾಶಿರಿ ಜಾತ್ರೆ ಮಾಡ್ಲಕತ್ತೀರಿ.
ಹಾ ಹಾ ಟರಚ್.
ಯಾಕಪ್ಪ ಅಂದ್ರ ಮನಿ ಒಳಗೆ ಇಬ್ರೇ ಅಣ್ತಮ್ರಿದ್ರು ಒಂದ್ ಜನ ಬುದ್ಧಿ ಫರಕ್ ಆಗ್ತದ ಕರೆ.
ಹೌದು, ಹೆಂಗ ಫರಕ್ ಆಗ್ತದ?
ಇಲ್ಲಿ ತಾಯಿ ಬಳಿ ಬಂದ ಬಳಕ ನಿಮ್ಮದು ಹೊರಗೆ ಏನೇ ಯಾರಿದ್ರು ಸಕತಿಲ್ಲಿ ತಾಯಿ ಬಳಿ ಬಂದಕ್ಕಿರಿದ್ರೆ ಜಾತ್ರೆ ಕಮಿಟಿ ಕೂಡ್ದಲಪ್ಪ ಅಂದ್ರೆ ಎಲ್ಲರೂ ಒಂದೇ ತಲಕಿರಿದ್ರೆ ತಿಳಿದು ನಡೆದ್ರಪ್ಪ ಅಂದ್ರೆ ಈ ತಾಯಿ ನಿಮಗೆ ಎಂದು ಜೀವನದಾಗ ಆಸ್ತಿ ಒಳಗೆ ಹೊಲ ಮನಿ ಒಳಗೆ ಎಂದು ಕಮ್ಮಿ ಕಡವಂಗಿಲ್ಲ ತಿಳಿ ಸಮಾಧಾನ ಅಂತ ಹೇಳ್ತೀನಿ ನಾ.
ಹಾ ಏನದ ಅಂದ ಇಲ್ಲ ಹಂಗೆ ಹೌದು, ಅವ್ರಿಗೆ
ಅದಕ್ಕೆ ಮಹೇಶ ಇವತ್ತಿನ ದಿವಸ ಈಗ ನಮ್ಮ ಸರಿಜೋಡಿ ಕಲಾವಿದರು ಬಂದು ಪ್ರಥಮವಾಗಿ ಕೊರಿಗೆ ಕೊಳ ಕಟ್ಟ್ಯಾರ.
ಕಟ್ಟ್ಯಾರ, ಹಾಡ್ಯಾರ, ಎಲ್ಲ ಮಾಡಿ ಹೋಗ್ಯಾರ.
ಬಹಳ ವಿಜೃಂಭಣೆಯಿಂದ ನಮಗ ಗಿಡಕ್ಕೆ ಒಯ್ದು ಮ್ಯಾಗ ಕುಂಡ್ರಸ್ಯಾರ.
ಹೌದು, ನೋಡಿ ಬಂದಿ
ಯಾಕಪ್ಪ ಅಂದ್ರೆ ಪರಸು ಮಾಸ್ತರ್ ಏನಂದ್ರ ಗೊತ್ತದೇನು?
ಏನಂದ್ರು ಗಿಡದಾಗ ಕೂಡಿಸಿ ಮ್ಯಾಚ್ ಜಿಗಿ ಅಂದ್ರ.
ಯಾಕಪ್ಪ ಅಂದ್ರೆ ನಮ್ಮ ಮಗಳು ಬಹಳ ಚಂದ ಹಾಡ್ತಾಳ.
ಹೌದು,
ಅದರಾಗ ಉಮದಿ ಗ್ರಾಮದಿಂದ ಮಲಕಾರ ಸಿದ್ದನ ಮಾರಾಯ ಪೂಜಾರಿಗಳಾಗಿರ್ತಕ್ಕಂಥವ್ರು ಮುತ್ತು ಮಾರಾಯ ಬಂದಾನ.
ಯಾರು ಬಂದಾರ?
ಮುಂದೆ ಹೆಂಗ್ಯಾಂಗ ರೂಟ್ ಹಾಕಿ ಕೊಡ್ತಾನ, ಹಂಗ್ಯಾಂಗ ಹೋಗ್ಬೇಕಾಗ್ಯದ ಇವತ್ತಿನ ದಿವಸ.
ಹೌದು ಹೌದು, ಮಾಸ್ತರ ಬಂದ.
ಅದಕ್ಕೆ ಇವತ್ತಿನ ದಿವಸ ಇಲ್ಲಿ ಕೂಡಿರ್ತಕ್ಕಂತ ಜನ ಸಾಣದಿದ್ರ ಸಕಟ, ಜನ ಸ್ವಲ್ಪ ಇದ್ರ ಸಕಟ
ಹೌದು, ಎಲ್ಲ ಭಕ್ತಿ ಮಂದಿನ ಅದು ಹೋದ್ರ.
ಭಕ್ತಿ ಮಂದಿನಿ ಅದಿಲ್ಲಿ ಇವತ್ತಿನ ದಿವಸ ಮಹೇಶ.
ಹೌದೌದು.
ನಮ್ಮ ಅವನ ಬಳಗದವರು ಬಹಳ ಚಂದ ಕೂತಾರ, ಅಪ್ಪನ ಬಳಗದವರು ಬಹಳ ಚಂದ ಕೂತಾರ ಮಹೇಶ.
ಇದ್ರ ಯಾರು ಹೆಚ್ಚ ರತ್ನ?
ಏ ಇರ್ಲದು ಮುಂದಿನ ಪಾಳಕ್ಕೆ ಮಾತಾಡೋನು
ಇಲ್ಲ, ಈಗ ಮಾತಾಡ್ಬೇಕು, ಹೊತ್ತು ಮುಳುಗ್ ಬರ್ತದ.
ಹಿಂಗತಿ.
ಹಾ
ಅದಕ್ಕೆ ನಮ್ಮ ಅವನ ಬಳಗದವರು ಬಹಳ ಚಂದ ಕೂತಾರಪ್ಪ ಅಂದ್ರೆ ಜಗತ್ತಿನಾಗ ನನ್ನ ತಾಯಿ ಅಂತಕ್ಕಂತಕ್ಕೆ ಶ್ರೇಷ್ಠದಳ ಮಹೇಶ.
ಹೌದು, ಮನಿ ಹೆಂಗ್ ಶ್ರೇಷ್ಠ? ನಮ್ಮ ಹೆಂಡ್ರು ಶ್ರೇಷ್ಠ, ನಮ್ಮ ತಾಯಿ ಹೆಂಗ್ ಶ್ರೇಷ್ಠ ನಿನಗ?
ಅಲ್ಲ ಮಗನ, ಇಲ್ಲಿ ಕೇಳಿಲಿ, ನಿನಗೆ ಹೆಂಡ್ತಿನೇ ಶ್ರೇಷ್ಠ ಅಂದ್ರೆ ಇನ್ನ ಮದುವೆ ಆಗಿಲ್ಲ, ಹೆಂಡ್ತಿ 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 ಬಡ್ಕೊಳಕತ್ತಿದಿ.
ಹೌದಾ?
ಮದುವೆ ಆದ ಬಳಿಕ ಏಟ ಬಡ್ಕೋತಿ ನೀ?
ಹೌದು, ನಿನ್ ಮದುವೆಗೆ ಇಲ್ಲ ಇಲ್ಲ, ಮದುವೆ ಆದ್ರೆ ಮಾತಾಡ್ಬೇಕು.
ಹಾ, ಅದಕ್ಕೆ ಜಗತ್ತಿನಾಗ 9 ತಿಂಗಳು ಹೊತ್ತು ಹೆತ್ತು ಭೂಮಿಗೆ ಹಡ್ದಿರ್ತಕ್ಕಂತ ನಿನಗೆ ಹಡಿಬೇಕಾದ್ರೆ ಸಾವಿರ ಚೂಳು ಕಡದಟ್ಟ ತ್ರಾಸ ನನ್ನ ತಾಯಿಗಾಗ್ಯದ ಮಹೇಶ.
ಹ್ಮ್ ಹ್ಮ್ ಯಾರು ಮಾಡ್ಯಾಳ? ಹೌದು, ಆಟ ತರಸ್ ತಗೊಂಡು ಹಡಿಯತ್ನ ಹೇಳಿದೆ ಅವ್ರಿಗೆ, ಫೋನ್ಗಿನ ಹಚ್ಚಿದೆ ಅನ್ನ ಕೇಳು.
ಹಿಂಗತಿ
ನಮ್ಮ ಅವ್ ಕೇಳು, ಇಲ್ಲ ಕೂತಾಳ ಅವನ ಫೋನಿಗೆ ಹಚ್ಚಿದ ಒಳ ಕೂತ್ನ.
ಇಲ್ಲ
ಹ್ಮ್, ಮತ್ ಹೇಳು, ಅವ ಹೇಳ ಹೋಗ್ಬೇಕು ಈಗ ಹೋಗು ಮುಂದ.
ಹೇಳ್ತಾಳ ಮಗನ, ಇರ್ಲಿ. ಅದಕ್ಕೆ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ಮಹೇಶ.
ಹೌದು,
ಇದು ಯಾಕಪ್ಪ ಅಂದ್ರೆ ಎಲ್ಲಾ ಅವುಗಳಿಗೆ ಗೊತ್ತದ, ಯಾವಗಳೇ ನೀವು ಇಟ್ಟು ಹಚ್ಚಿಕೊಂಡ್ರಿ ಇವನಿಗೆ ದಗದಿಗೆ ಹಚ್ಚುವಂತ ಕೆಲಸ ನಂದು.
ಇಟ್ಕ ಹಚ್ಕೊಂಡ್ರಿ ನೀವ್ ಹೊಟ್ಟೆಗೆ ಹಚ್ಕೊಂಡ್ರಿ, ಎಟ್ ಮಾತಾಡ್ತ ನೋಡ್ತಾ ಹೊತ್ತು ಒಂದತ್ತ.
ಹಾ, ಅದಕ್ಕೆ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು
ಅದಕ್ಕೆ ಇವತ್ತಿನ ದಿವಸ
ಹೌದು, ಅವ್ರ ಕಡೆ ಏನ್ ಹೋತಂದ್ರಿ ಮತ್ ಹೋರಿಲ್ಲ
ಹೋಗೋಣ ಹೋಗೋಣ ಜರ ನಮ್ಮ ದೈವದವರು ಜರ ಕಾಟ ಮಾಡ್ಲಿ ಅವರು.
ಇಲ್ಲ ಮಾಡ್ತಾರ, ಹೋಗು ಕಾಲೇ ಕೂತಾರ ಅವರು.
ಯಾಕಪ್ಪ ಅಂದ್ರೆ ಇಲ್ಲಿ ಕೂಡಿರ್ತಕ್ಕಂತ ಯಾವ ಸಾಮಾನ್ಯ ಕಕ್ಕ ಸ್ಟೇಜ್ ಕಡೆ ಬರ್ಬೇಕು, ಸಾಮಾನ್ಯ ಕಕ್ಕ.
ಹೌದು, ಹಾ ಬರ್ತಾರ ಅವರು. ಹಾ ಬರಪ್ಪ ಗುರುಜಿ.
ಹಾ, ಅದಕ್ಕ ಇವತ್ತಿನ ದಿವಸ ಇಲ್ಲಿ ಕೂಡಿರ್ತಕ್ಕಂತ ಗುರು ಹಿರಿಯರು ಅಣ್ಣ ತಮ್ಮಂದಿರು ಜೇರ್ ಕರ್ತ ತಾಳಿ ಕೊಟ್ರು ಇವತ್ತಿನ ದಿವಸ ಪೈಲಾ ಸಂಧಿಗೆ.
ಹೌದಾ? ಇವ್ರು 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 ಇವ್ರು
ಇವತ್ತಿನ ದಿವಸ ನಮ್ಮ ಸರಿಜೋಡಿ ಕಲಾವಿದರಿಗೆ ಏನ್ರಿ ಅಳಗಾಡಿಸಿ ಕೇಳ್ರಿ ಅಂತಂದ್ರ ಕೇಳ್ತೇವು.
ನೋಡು ಮಾಸ್ತರ್ ಬಾಳ ಉದ್ದ ನೋಡು, ಮತ್ ನೋಡು.
ಆ ಮಾಸ್ತರ್ಗೆ ನಿನಗೆ ಬಿಡ್ತೀನಿ ಒಂದ್ ಜನ ಆ ಜೀಪಿನ ಕಡೆ ಹೋಗಿ ಬರಕತ್ರಿ.
ಇಲ್ಲ ಮಾಸ್ತರ್ ಬಾಳ ಉದ್ದನ, ಮೈಕ್ ಕಂಬಿದ್ದು ನಿನಗ ಅವ್ರಿಗಿದ್ದು.
ಕೇಳಂದ್ರಪ್ಪ ಕಮಿಟಿ ತಾಳಿ ಕೊಟ್ರಪ್ಪ ಅಂದ್ರೆ ಕೇಳುವುದ, ಇಲ್ಲಿಕಪ್ಪ ಅಂದ್ರೆ ನಮಗ ಬಂದಾಗ ಅಮೋಕ್ಷದ ಮತ್ತೆ ಏನ ಪವಾಡ ಮಾಡ್ಯಾರ ನಾವ್ ಹಾಡ್ತೇವೆ, ಮಾಳಿಂಗ್ರ ಏನ್ ಮಾಡ್ಯಾರ ಅವ್ರು ಹಾಡ್ತಾರೆ.
ಸುಮ್ಮ ಟಾಯ್ ಹೊಡ್ರಿ, ನೀವು ಜಳ ಹತ್ತದ, ಸುಮ್ ಟಾಯ್ ಹೊಡ್ರಿ, ಹೊಡ್ರಿ ತಾಳೆ. ಹಾ ಹೊಡ್ರಿ.
ಅಲ್ಲ ಮಗನ,
ಇವ್ರು ಎಷ್ಟ್ ಸುಟ್ಟ ಗಡಿ ನೋಡೋನು ಹೊಸತ್ ಮುಳುಗುತ್ತಾನ.
ಅಲ್ಲ ಇವತ್ತಿನ ದಿವಸ ನೀ ಕೈಲೇ ಹೊರಸ್ತಿ ಅವ್ರಿಗೆ ತಾಳಿ
ಇಲ್ಲ ನಿಮ್ ಮಾಸ್ತರ್ ನೀವ್ ಎಟ್ ನೀರ ತುಳುಕಾಲ ಚಪ್ಪಲ ಹೊಡಸ್ತಾನ ಅವ ಒಟ್ಟಾಗ ಹಚ್ಕೊಂಡ್ರು
ಹಿಂಗತಿ. ಏ ಮಗನ ತಡಿ, ಮುಂದಿನ ಪಾಳ್ಯಕ್ಕೆ ಬಂದು ಪರಸು ಮಾಸ್ತರ್ ಅತಾನ. ಇವತ್ತಿನ ದಿವಸ ನಾ ಪ್ರಥಮಕ್ಕೆ ಬಂದ ಕೂರ್ಗಿ ಕೊಳ ಕಟ್ಟಿದನ, ಉಡ್ಚೀಲ ನಾ ಹಾಕಿದ ಖರೆ ನಂದು ಮುತ್ತು ಮರ ಉಡ್ಚೀಲ ಕಸ್ಕೊಂಡು ಅವನೇ ಕೂರ್ಗಿ ಕೊಳ ಕಟ್ಟದ ತನ್ನುವಂತ ಮಾತಾಗಿರ್ಬಾರ್ದು.
ಏನು ಕಟ್ತಾರ ಕಟ್ಲಿ ಕುರು.
ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ದಮ್ಮು.
ಈಗ ಅವ್ರ ಚಪ್ಪಲಿ ಹೊಡೆದ್ರ ಹಾ.
ಇವತ್ತಿನ ದಿವಸ ಏನಾಗ್ಯದಪ್ಪ ಅಂದ್ರ, ಮಳಿ ಅಭಾವದಿಂದ ಹೊತ್ತು ಮುಳುಗಿ ಮಳಿ ಆಗುವಂತ ಚಾನ್ಸ್ ಐತೆ ಅಂತೇಳಿ ಇವತ್ತು ಇಲ್ಲಿ ಕೂಡಿರ್ತಕ್ಕಂತ ಜನಕ್ಕ ಏನೇ ಕಾರ್ಯಕ್ರಮ ಮಾಡಿದ್ರ ಸಕಟ ಅವ್ರ ಮನಸ್ಸಿಗೆ ತೃಪ್ತಿ ಆಗ ಕಾರ್ಯಕ್ರಮ ಕೊಡಬೇಕಾಗ್ಯದ ಮಾಸ್ತರ.
ಹೌದು. ಹೌದಾ? ಹೌದು. ನೀ ಕೇಳು.
ಅದರ ಕಾಲಾಗಿ ಇವತ್ತಿನ ದಿವಸ ಗಡಬಡಿಗೆ ಬಿದ್ದು ನಿನಗ ಕ್ವಶನ್ ಹಾಡುವಂತ ಹಾಡಿನಲ್ಲಿ
ಹೌದು ಹೌದು, ಕೇಳ್ತೀವಿ.
ಕೇಳ್ತೀವಿ. ಹೋಗಿ ನೋಡಿದ್ರೆ ಸಿದ್ಧಾಂತ ಸಿಗಲಾಕ ಬೇಕಲ್ಲಿ ಯಾರ ಹಿರಿಯರ ಹೇಳಿಕೆ ಪ್ರಕಾರ ಬಂದ್ರ ಅಲ್ಲಿ ಪ್ರೂಫ್ ಇರ್ಲಾಕ ಬೇಕು.
ಬಂದ್ರ ಹೌದು, ಒಟ್ಟು ಕೇಳಿಲ್ಲ.
ಅಂತ ವಿಷಯ ಕೇಳುವುದ
ಮತ್ತೆ ಯಾಕೆ ಚಪ್ಪಲಿ ಅವ್ರ ಕೇಳಿ ಯಾಕೆ ಮಾಡ್ಬೇಕು?
ಮಹೇಶ.
ಹಾ.
ಇವತ್ತಿನ ದಿವಸ ಯಾವ ಸಿದ್ಧ ಮಾಳಿಂಗರಾಯ
ಹೌದು. ಸಿದ್ಧ ಮಾಳಿಂಗರಯ್ಯ
ಹೋರ್ತಿ ನಿಂಬಾಳ ಗುಡ್ಡಕ್ಕೆ ಹುಲಿ ಹಾಲು ತರ್ಲಾಕ ಹೋದ.
ಹೋದ ಹೋದಲ್ಲಪ್ಪ ಹೋದ.
ಯೋಗಳ ಯೋಗಳ ಜರ ಶಾಂತ ಕಾಪಾಡ್ರಿ ನೀವು.
ಈಗ ಕೂಡಿರ್ತಾರ ಅವ್ರು, ಈಗ ಮಾತಾಡ್ಬೇಕಾಗ್ತದ ಜಾತ್ರೆಯಾಗ.
ಹಾ, ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹೋರ್ತಿ ನಿಂಬಾಳ ಗುಡ್ಡಕ್ಕೆ ಹುಲಿ ಹಾಲು ತರ್ಲಾಕ ಹೋದ.
ಹಾ. ಹೋದಲ್ಲ.
ಹೋಗುವಂತ ಸಂದರ್ಭದೊಳಗೆ ಪ್ರಥಮವಾಗಿ ಯಾರಿಗೆ ಭೇಟಿಯಾದ, ಆಮ್ಯಾಗ ಯಾರಿಗೆ ಭೇಟಿಯಾದ, ಎಷ್ಟು ಮಂದಿಗೆ ಭೇಟಿಯಾಗಿ ಇದೇ ಜಾನಾಗ ಹುಲಿ ಐದಾದಂತೇಳಿ ಹೇಳಿರ್ತಕ್ಕಂತ ಏನು ಹೆಣ್ಣು ಮಗಳು ಗಂಡಸು ಮಗ ಹೇಳ್ಯಾನ ಇದೇ ಜಾನಾಗ ಹುಲಿ ಐದಾದಂತಕ್ಕಂಥದ್ದು ಕ್ವಶನ್ ಒಂದು.
ಯಾರಿಗೆ ಭೇಟಿ ಆದ? ಅಥವಾ ಒಂದು ಇನ್ನ ಹಾ.
ಇನ್ನೂ ಒಂದು ದಮ್ಮು, ಇನ್ನೂ ಒಂದು ಏನಪ್ಪಾ ಅಂದ್ರ ಶಾಡಬಾಬನ ಗುಡ್ಡ
ಏನು? ಶಾಡೆ ಬಾಬನ ಗುಡ್ಡ ಅಂತ ಕರೀತಾರ.
ಮಾರ್ಗದಾಗ ನೀವು ಹಾಡಿರಿ ಈಗಾಗಲೇ.
ಆಗಳ ಆಡಿರಲ್ಲ.
ಏಯ್ ದಮ್, ನೀವು ಒಟ್ಟು ಮಾಡಬೇಡ.
ಹಾ.
ಶಾಡಬಾಬನ ಗುಡ್ಡ ಅಂತ ಹೇಳ್ಕಿರಂದ್ರೆ ಯಾವ ಸೊನಾರ ಸಿದ್ಧ ಕಿಲ್ಲಾರ್ ಹೊಡ್ಕೊಂಡು ಅಲ್ಲಿ ಹೋಗ್ಯಾನಂತ ಎಲ್ಲಾರು ಸುದ್ದಿ ಸಾರ್ತದ.
ಹಾ. ಹೌದು. ಹ್ಮ್. ಸಾರ್ತದ.
ಆ ಶಾರ ಬಾಬನಕ್ಕಿಂತ ಪ್ರಥಮವಾಗಿ ಅವ್ರು ಶಾರ ಬಾಬಾಗಳು ಏಸು ಮಂದಿ ಅಣ್ಣತಮ್ಮರದಾರ, ಈ ಸದ್ಯಕ್ಕೆ ಎಲ್ಲಿ ಅದಾರ,
ಹೌದು. ಅವ್ರು ಏನ್ ಮಾಡ್ತಾರ?
ಅವ್ರ ಹೆಸರು ಏನೈತಿ ಅಂತಕ್ಕಂಥದ್ದು ಇದು ಎರಡು ಕ್ವಶನ್.
ಹೌದು.
ಇನ್ನು ಮೂರನೇದು ಏನಪ್ಪಾ ಅಂದ್ರೆ ಹಾಡಿನಂತ ಹಾಡಿನಾಗೆ ಹೇಳಿರಿ,
ಹಾ, ಹೇಳ.
ಕೊಲ್ಲಾಪುರದಾಗ ಮಹಾಲಕ್ಷ್ಮಿನೂ ನೀನೇ, ಶರಣರೊಳಗೆ ಬಂದು ಕಿರಂದ್ರೆ ಧನಮನು ನೀನೇ, ಎಲ್ಲಾದ್ರೊಳಗೆ ಎಲ್ಲಾ ನೀನೇ ಅಂತ ಹೇಳ್ಕಿರಂದ್ರೆ ಪದ್ಯದೊಳಗೆ ಹಾಡಿರಿ.
ಹಾ, ಯಾರು? ಹಾ, ನೀನೇ ನನ್ನ ಅಲ್ಲ ನೀನೇ. ಹಾಡು ಎಲ್ಲಮ್ಮ ತಾಯಿ.
ಯಾಕಪ್ಪ ಅಂದ್ರೆ ನನಗೊಂದು ಸಂಶಯ ಬರ್ತದ. ಯಾಕಪ್ಪ ಅಂದ್ರೆ ಎಲ್ಲಿ ದಾನಮ್ಮ ಹುಟ್ಟಿರ್ತಕ್ಕಂಥ ದಾನಮ್ಮನ ತಾಯಿ ತಂದೆ ಅದಾರ, ಲಕ್ಷ್ಮಿ ಅಲ್ಲಿ ಕೊಲ್ಲಾಪುರದಾಗ ಮಾಯಿದು ತಾಯಿ ತಂದೆ ಅದಾರ.
ಎಲ್ಲಿ? ಆಧಾರಲ್ಲಿ. ಹಾ. ಆಧಾರ.
ಖರೆ ಅಕ್ಕಿಗೆ ಈಕಿಗೆ ಹೆಂಗ ಅವತಾರ ಒಂದೇ ಅಂತಕ್ಕಂಥದ್ದು ನಮ್ಮ ಸರಿಜೋಡಿ ಕಲಾವಿದರಿಗೆ ಇದೊಂದು ಕ್ವಶನ್.
ಅವ್ರವ್ರಿಗೆ ಯಾಕೆ ಕನೆಕ್ಷನ್ ಆತತ್ ಹೇಳ್ರಿ.
ಹಾ, ಹೇಳ್ತಾರೆ, ಬಹಳ ಮಾತಾಡ್ಲಾರ್ದೆ ಅವಶ್ಯಕತೆ ಇಲ್ಲ ಮಹೇಶ.
ಹೇಳ್ತಾರಪ್ಪ, ಹೇಳ್ತಾರ.
ಇವಕ್ ಮೂರಕ್ಕೂ ವಿಶೇಷ ಕರ್ತ ದೈವಕ್ಕೆ ತಾಳಿ ತೋಣ್ಕಿರಿ ಅಂದ್ರೆ ದೈವ ಒಪ್ತಪ್ಪ ಅಂದ್ರೆ ನಂದು ಒಪ್ಪಿಗೆಯನ್ನು ಕೊಟ್ಟು ನಿಮಗೆ ನಮ್ಮ ಅಂಶದ ಮುತ್ಯನ ಅಂಶಾವಳಿ ಒಳಗೆ ಎಲ್ಲ ಅಣಕಾಗ್ಯದಲ್ಲ ಅದು ವಿಷಯ ಕೇಳಿದ್ರಪ್ಪ ಅಂದ್ರೆ ಬಂದ್ರೆ ಬರ್ತತೆ ಅಂತ, ಬರ್ಲಿಲ್ಲ ಅಂದ್ರೆ ಇಲ್ಲತ್ತೆ ಅಂತ.
ಕೊಟ್ಟು. ಹಾ, ಮೊದಲೇ ಹೇಳ್ತೀವ ನಿಮ್ಗೆ.
ಅದಕ್ಕೆ ಯಥಾ ಪ್ರಕಾರವಾಗಿ ಅದು ಸತ್ಯಸುಂದರವಾದ ಚಾಲವನ್ನು ಹಾಡಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಟ್ಟು ಬಿಡುನು.
ಆಡಿ.
ಯಾವ್ದು ಚಾಲಪ್ಪ ಅಂದ್ರ
ಯಾವಾದ್ರಪ್ಪ ಹೊಸ ಚಾಲಪದ ಬರ್ಲಿ ಜನಪದ.
ಹಾ, ನಮ್ಮ ಅವನು ಬಳಗದವರು ಬಹಳ ಚಂದ ಕೇಳ್ರಿ.
ಕೇಳ್ರಿ, ಒಟ್ಟ ದಗಲ್ ಮಾಡ್ಬೇಡ್ರಿ.
ಯಾಕಪ್ಪ ಅಂದ್ರ ನಮ್ಮ ಅವನು ಬಳಗದವರು ತವರೂರಾಗಿದ್ದ ಬಳಕ ಗಂಡನ ಮನೆಯಿಂದ ತವರು ಮನೆಯಿಂದ ಗಂಡನ ಮನೆಗೆ ಹೋದ ಬಳಕ ಗಂಡನ ಮನೆಯೊಳಗೆ ಹೆಂಗಿರ್ಬೇಕಂತಕ್ಕಂಥದ್ದು ಯಥಾ ಪ್ರಕಾರವಾಗಿ ಒಂದು ಚಾಲ ಹಾಡಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳ ಕೊಟ್ಟು ಬಿಡ್ತೇವೆ.
ಹೌದು. ಹಾಡಿ.
ಮತ್ತೆ ಮುಂದಿನ ಪಾಳಕ್ಕೆ ಹೆಂಗ ಮಾತಾಡ್ತಾರೆ ಹಂಗ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಮಾತಿಗೆ ವಿರಾಮ ಕೊಡುದು.
ಹೌದಪ್ಪ, ಹೌದು ಹೌದು.
ನಮ್ಮ ಬೀರೋಣ್ಣ ಏನದಾನಲ್ಲ, ಹಾಡುವಂತ ಹಾಡ ಒಂದು ಸೂರವ ಅನವಲ್ಲ ಆಡವಲ್ಲ.
ಏನಾದ್ರ ಏ ಯಾರೇ ಮಾತಾಡಪ್ಪ, ಚಲೋ ಹಿಂಗಿರ್ಬೇಕಪ್ಪ ಮ್ಯಾಲ ಮಗಲಿಗೆ ಹಾಡೋರು.
ಖರೆ ಅವ. ಏ ಮಹೇಶ, ನಿನಗ ತೆಳ ಕೂತಾವೇನು ಡಗ್ಗದವ ಮತ್ತ ಆಚೆ ಕಡೆ ಚಳ್ಳಮದವ್ರು ಅದ ನೋಡು.
ಹಾ, ಹೆಂಗ? ಯಾನು ಚೊನ್ನೆ ಅಂದ್ರು ಹೋಯ್ರು, ಯಾನು ಪ್ಯಾಂಟ್ ಉಟ್ಕೊಂಡ್ರೆ ದೋತ್ ಉಟ್ಕೊಂಡ್ರೆ ಹೋಗ್ ಕೈಗೊಳೆ.
ಬರೇ ಗಜಮಾ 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 ಮುತ್ತೆ ಗಜಮಾ ಮುತ್ತೇನೆ ಎಲ್ಲ ತರೋ.
ಏ ನೀ ತಳ ಹಾಕ್ಬೇಡ, ಚಂಡ್ ಮಾರತ್ತೀನಿ.
ಅವನಿಗೊಂದ್ ನಮ್ಮ ಗಜಮಾರೆ ತೋರಿಸ್ಬಾ ತಿನ್ನ ಹೋಗಿ.
ಬೇಡ.
ಬ್ಯಾಡತ್ತಿ.
ಪತ್ರ ಶೆಟ್ ಇಲ್ಲಿ.
ಹಾ, ಇರ್ಲಿ. ಅದಕ್ಕೆ ಬಾಳೇನು ಹೇಳುವಂತ ಅವಶ್ಯಕತೆ ಇಲ್ಲ ಮಹೇಶ.
ಹೌದು, ದೇವಿ ಮುಂದ.
ಇವತ್ತಿನ ದಿವಸ ತಾಯಿ ಜಾತ್ರೆ ಬಹಳ ವಿಜೃಂಭಣೆವಾಗಿ ನಡೆದದ.
ಹೌದು.
ಯಾಕಪ್ಪ ಅಂದ್ರೆ ಇವತ್ತು ಡೊಳ್ಳಿನಾಡಿಕೆ ಎಲ್ಲಾ ಕಡೆ ನಡೀತಾವ.
ಹೌದೀಗ.
ಎಲ್ಲಾ ಕಡೆ ನಡೆದ್ರ ಸಕಟ್ ಹೆಂಗ ನಡೀತಾವಪ್ಪ ಅಂದ್ರ, ಪೈಲ ಬರನಗಜಿಗೆ ಸೊಡ್ಡ ಹೊಡೆದು ದಂಗಾಲಕ್ ಹತ್ತಿ ಮೂರು ಆಗಂಗಿಲ್ಲ.
ಹೆಂಗ್ರಪ್ಪ?
ಹಾಡಿಗೆ ಬಂದಾಗ ಅವ್ರ ಜೀಪು ತಟ್ಟಿ ಇವ್ರ ಜೀಪು ತಟ್ಟಿ ಹೋಗ್ತಾವ.
ನಮ್ಮ ಹಾಡೋರ್ಗೆ ಗೊತ್ತ.
ಅದಕ್ಕೆ ಬಹಳೇನು ಹೇಳುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಅದಕ್ಕೆ ಯಥಾ ಪ್ರಕಾರವಾಗಿ
ಯಾನ ಪ್ರಶ್ನೆ ಯಾನ ಕೇಳಿರ.
ಕೇಳಿಬಿಡು ಅದು ಪ್ರಶ್ನೆ. ಯಾಕಪ್ಪ ಅಂದ್ರ ಮಳಿ ಹಿಡಿದ್ರಿಂದ.
ಏ ಇಲ್ಲ, ಮಳಿ ಒಟ್ಟ ಬರಂಗಿಲ್ಲ.
ಅದಕ್ಕೆ ಇವತ್ತಿನ ದಿವಸ ತಾಯಿ ಜಾತ್ರೆ ಬಹಳ ಚಂದ ಮಾಡ್ಕೊಂಡು ಕಡೆಗೆ ಹಾಯಿಸ್ಕೊಂಡು ತಾಯಿ.
ಹೊತ್ ಮುನ್ಗಟ್ಟಿಗೆ.
ಅದಕ್ಕೆ ಯಥಾ ಪ್ರಕಾರವಾಗಿ ಒಂದು ಸತ್ಯಸುಂದರ ಚಾಲವನ್ನು ಹಾಡಿ ಮಂಗಳಾರತಿಗೆ ಅನುಮತಿ ಮಾಡಿ ಕೊಡ್ತೀರಿ ಅಂತೇಳಿ ದೈವಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಅದಕ್ಕೆ ಯಥಾ ಪ್ರಕಾರ ಒಂದು ಚಾಲ ಹಾಡಿ.
ಹಾ, ಮತ್ತೆಲ್ಲರ ಪಳ ಕೂಡ ಮಾತಾಡಕ್ ಹೋಗ್ಬೇಡ್ರಿ, ಶಿಸ್ತಾಗಿ ಮಾತಾಡ್ತ ಬರ್ರಿ ನೀವು.
ಮಯ, ನಿನಗೊಂದು ಮಾತ.
ಹಾ, ಹೆಂಗ? ಹೆಂಗ?
ಎಲ್ಲೇ ಫಲ ಕೂತ್ರ ಇವತ್ತ ಪರ್ಸು ಮಾಸ್ತರ್ಗ ನನಗ್ ಕುಸ್ತಿ.
ಕುಸ್ತಿ.
ನಿನಗೇನು ಡಗ್ಗದವ ಅಲ್ಲಿ ಕೂತ ನೋಡು, ಚಲ್ಲಮದವ ಕಿವ್ಯಾಗ ಕಡ್ಡಿ ಹಾಕೊಳಕತ್ತ ನೋಡು.
ನನ್ನ ತಾಕತ್ ತಾಳವ್ರು, ನನ್ನ ತಾಕತ್ ಬಾಳ 72 ಇದು ನನ್ನ ತೊಡಿ.
ಆ ಕಡಿ ಕಾಲಿಗೆ ಹೋಗಿ ಧಗ್ಗಿನಿ ಹಾಯರಿ ಹಾಯಿ. ಅದಕ್ಕೆ ಒಂದ್ ಚಾಲ ಹಾಡಿ ಸರಿಜೋಡಿ ಕಲಾವಿದರಿಗೆ ಮತ್ತೆ ಮುಂದೆ ಮಂಗಳಾರತಿ ಪಾಳಿ ಮಾಡೋಣ.
ಇಲ್ಲ, ಹೋಗು ಮುಂಚೆ ಸಜ್ಜ ಕುಸ್ತಿ ಹಿಡ್ಸಕತ್ರಿ. ಮೊದಲ ಬಾಣ ಉಣಸೋನು ಊರ್ದ್ ಮತ್ ಕುಸ್ತಿ ಹಿಡ್ಸೋದು. ಅವ್ರ ಮ್ಯಾಲ ಅವ್ರ ಮ್ಯಾಲ ಇವ್ರು.